ಎಲ್ಲಿದ್ದೀರಾ?
ಮನೆಗೆ ಇಲ್ಲಿದ್ದೀನಿ, ಮನೆಗಿದ್ದೀನಿ.
ಹೌದಾ?
ಯಾರು ಹೇಳಿ?
ಏನಣ್ಣ ಸಮಾಚಾರ? ಎಲ್ಲಿ ತೋಟದ ಕಡೆನೂ ಬರಲೇ ಇಲ್ಲ.
ತೋಟ ಎಲ್ಲ ಐತೆ ನಮ್ದು?
ಆ
ನಮ್ಮ ತೋಟ ಎಲ್ಲ ಇದೆ.
ಏ ನೀನ ವೀರಣ್ಣನ್ ತೋರಿಸ್ತೀನಿ ಅಂದಿದ್ದಲ್ಲ, ದಾಸಪೇಟೆ ವೀರಣ್ಣ. ಹಲೋ
ಯಾವ್ ಯಾವ ನಂಬರ್ ಚೆಕ್ ಮಾಡಿ, ರಾಂಗ್ ನಂಬರಿಗೆ ಮಾಡಿರಂಗಿದ್ದೀರಾ?
ಅಣ್ಣ.
ನಾವು ದಾಸಪೇಟೆ ಕಡೆ ಯಾರು ನಮಗೆ ಪರಿಚಯನೇ ಇಲ್ಲ ಸ್ವಾಮಿ.
ಅಲ್ಲಣ್ಣ, ಆ ದಾಸಪೇಟೆಗೆ ವೀರಣ್ಣ ಅಂತ ಅವರಲ್ಲ,
ಹಾ, ಇಲ್ಲ ಗೊತ್ತಿಲ್ಲ.
ಆಗ ಅವ್ರದ್ದು ಇದು ತೆಂಗಿನ ತೋಟ ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲಣ್ಣ, ಕಾಯಿದಲ್ಲ.
ಇಲ್ಲ ಇಲ್ಲ, ನಾವ್ ಯಾರೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಅಲ್ಲ, ನರಸಿಂಹರಾಜ್ ಅವರಲ್ವಾ
ಓ
ಅಣ್ಣ? ದಾಸಪೇಟೆ ವೀರಣ್ಣ ಅಂತ ಇಲ್ಲ, ಅವರು ಮೇಸ್ತ್ರಿ ಕೆಲಸ ಮಾಡಿಸ್ತಾರಲ್ಲ,
ಗೊತ್ತಿಲ್ಲ.
ಆಗ ಅವ್ರದ್ದು ತೊಟ್ಲೆಕ್ಕ ಕಾಯಿ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲಣ್ಣ,
ಇಲ್ಲ ಇಲ್ಲ ಇಲ್ಲ,
ಇಲ್ವಾ?
ಗೊತ್ತಿಲ್ಲ ನಂಗೆ.
ಮತ್ತೆ ಈ ನಂಬರಿಗೆ ಫೋನ್ ಮಾಡು ಅಂತ ಕೊಟ್ರಲ್ಲ ಅವರು, ಕೊಡಿಸ್ತಾರೆ ಅಂತ. ನೀವು ಹೆಸರು ನರಸಿಂಹರಾಜ್ ಅವರಲ್ವಾ?
ಹ್ಞೂ
ಮತ್ತೀಗ ಈ ನಂಬರ್ ಕೊಟ್ರಣ್ಣ ಅವರು, ಪರ್ಮಿ ಅಂತ ಇಲ್ವಾ ದಾಸಪೇಟೆಗೆ, ಪರಮೇಶ್ ಅಂತ.
ಸ್ವಾಮಿ, ನಮ್ಮದು ಪರಮೇಶ್ವರ್ ಗೊತ್ತಿಲ್ಲ, ಸೀನು ಇದು ಸೀನಪ್ಪರ ಯಾರು ಗೊತ್ತಿಲ್ಲ. ನಾವು ದಾಸಪೇಟೆ ಕಡೆ ಅಲ್ಲ, ನಾವು ನಮ್ದು ಇತ್ತ ತುಮಕೂರು ತುಮಕೂರು ಕಡೆ.
ಅಣ್ಣ, ತುಮಕೂರು ದಾಸಪೇಟೆಗೆ ಇನ್ನು ಎಷ್ಟು ಕಿಲೋಮೀಟ್ರು? ಇಪ್ಪತ್ತು. ಅವರು ವೀರಣ್ಣ ಅಂತ ಮೇಸ್ತ್ರಿ ಕೆಲಸ ಮಾಡಿಸ್ತಾ ಹೋಗ್ತಾರಲ್ಲ, ಅವ್ರದ್ದು ತೋಟನ ಪರ್ಮಿಗೆ ಪರ್ಮಿನ ನಂಬರ್ ಕೊಟ್ಟಿದ್ದು, ಇದು ನರಸಿಂಹರಾಜು ಅಂತ.
ಹಾ ಹ್ಮ್
ಅವರು ತೊಟ್ಲೆಕ್ಕ ಕೊಡಿಸ್ತಾರಣ್ಣ,
ಹ್ಮ್ ಹ್ಮ್
ತಗೊಂಡೋಗಿ ಫೋನ್ ಮಾಡಿ ಅವ್ರು ಕೊಡಿಸ್ತಾರೆ ವೀರಣ್ಣ ಅವ್ರದ್ದು ತೊಟ್ಲೆಕ್ಕ ಕಾಯಿ ಅಂತ ಅಂದ್ರೆ, ಅದಕ್ಕೆ ಬೆಳಗ್ಗೆ ಎಷ್ಟೊತ್ತಿಗೆ ಬರೋಣ ಅಂತ ಮಾಡ್ದೆ ಅಣ್ಣ.
ಇಲ್ಲ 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 ಸರ್, ನಮ್ದು ಗೊತ್ತಿಲ್ಲ ನಮ್ಗೆ. ತೋಟ್ಲಾಕ ಕಾಯಿ ಪಾಯಿ ಇಲ್ಲ. ಇವತ್ತು ಸಂತೆ ಬೆಳ್ಳಾವಿಯಲ್ಲಿ ಎರಡು ಲಾರಿ ಅಂದ್ರೆ ಮೂರ್ ಲಾರಿ ಕೊಡ್ತೀವಿ. ತುಮಕೂರು ಕೊಂಡ್ಕೊಂಡ್ ರಾಶಿ ರಾಶಿಗೆ ಹೋಗೋದು, ಎಣಿಕೆ ಇಲ್ಲ, ಬರೀ ರಾಶಿ.
ಹೌದಾ? ಅಲ್ಲ, ಆ ಥರ ಬೇಡ.
ಹ್ಮ್
ಇದು ಪರಂಗಿಣ ಮರನು ನೆಂಗೆ ಮರ ಅವು ಯಾವು ಇಲ್ವಣ್ಣ?
ಪರಂಗಿ ನುಗ್ಗೆ ಮರ ಇದ್ರಾಗೆ ಚೀನಾದಾಗ ಸಿಗ್ತಾವ ನೋಡಿ.
ಆ
ಚೀನಾದಾಗೆ ಚೀನಾದಾಗೆ ಆ ಕಾಯಿಲೆ ಹ್ಮ್ ಹ್ಮ್ ಎಲ್ಲ ಕಾಯಿಲೆ ಆಗಿ ಸತ್ತೋಗ್ತಾವ್ರ ನೋಡಿ, ಟಿವಿಯಾಗ ತೋರಿಸ್ತಾವ್ರೆ ಎಲ್ಲ, ಅಲ್ಲಿ ಸಿಗ್ತಾವೆ ಚೀನಾದಾಗೆ.
ಅಲ್ಲಣ್ಣ, ಪರಂಗಿಣ್ ಪರಂಗಿಣ್ಣು
ಬರೀ ಪುಸ್ಕಟೆ ಸಿಕ್ ಬರೀ ಪುಸ್ಕಟೆ ಸಿಕ್
ಅಲ್ಲಣ್ಣ, ನಮ್ಗೆ ಪರಂಗಿಣ್ ಅಣ್ಣ, ನಮ್ಗೆ ಪರಂಗಿಣ್ ಬೇಕಷ್ಟೇ, ಗಿಡ ಏನ್ ಬೇಡ.
ಹಾ ಹಂಗಾದ್ರೆ ಕೊಡಿಸ್ತೀವಿ ಬರ್ರಿ.
ಯಾವಾಗಣ್ಣ?
ಆ, ಇಲ್ಲಿ ಚೋಳೂರು ಸಿರಾ ರೋಡಾಗೆ ಒಂದ ಹದಿನೆಂಟು ಇಪ್ಪತ್ತು ಎಕರೆ ಒಳಗೆ ಐತ್ ನೋಡಿ ಪರಂಗಿ ಹಣ್ಣು. ಫಸ್ಟ್ ಫಸ್ಟ್ ಕಾರಣದಾದ್ರೆ ಕೊಡ್ತೀನಿ. ಸಿಡ್ಲೆ ಕೋಣ ಅಂತ, ಸಿಡ್ಲೆ ಕೋಣ ಸಿಡ್ಲೆ ಕೋಣ.
ಹೌದಾ? ಹಾ ಹಾ ಹಾ
ಹಾ, ಬೆಂಗಳೂರು ಅಲ್ಲ, ಅದು ಚೋಳೂರು ಸಿರಾ ರೋಡಾಗೆ.
ಹೌದಣ್ಣ. ಇದು ಗಿಡ ಏನ ಕೊಡ್ತಾರಣ್ಣ?
ಏನ್ ಗಿಡ?
ಅದೇ ಪರಂಗಿ ಹಣ್ಣು ಗಿಡ, ಅದೇ ಇದು ಕದಾ ಕಿಟಕಿ ಬಾಕ್ಲು ಮಾಡಕ್ಕೆ.
ಅದೆಲ್ಲ ಚೀಲ ಕೊಡ್ತಾರೆ.
ಏ ಸರಿ ಮಾತಾಡಂಗಿದ್ರೆ ಬಿಸ್ನೆಸ್ ಮಾತಾಡ್ರಿ, ಇಲ್ಲ ಅಂತಂದ್ರೆ ಏನ್ ಕ್ರಿ ಆ ಥರ ಮಾತಾಡ್ತಿರೋದು ನೀವು?
ಅವ್ರ ಹಣ್ಣಿ ಮರ ಕಳಿಸ್ತಾರೆ ಅಂದ್ರೆ ಅವರು ಎಲ್ಲ ಫಾರಂ ಮಾಡಿ ಡ್ರಿಪ್ ಮಾಡಿಸಿ ನೀರ ನೀರ ಹನಿ ನೀರಾವರಿ ಮಾಡಿಸಿ ಬುಡಕ್ ಕೊಡ್ತಾರೆ ಏನನ್ನ.
ಅಲ್ಲ ಸಾರ್, ಪರಂಗಿ ಹಣ್ಣು ನೀವೇ ಕಿತ್ಕೊಳ್ರಿ, ಪರಂಗಿ ಹಣ್ಣು ಗಿಡ ಬೇಕು ನಮ್ಗೆ. ಕದಾ ಕಿಟಕಿ ವಾಸ್ಕಲ್ಲು ಸೋಫಾ ಸೆಟ್.
ಆ ಗಿಡ ಮಣ್ಣಿಂದ ಕಾಯಿ ಬಿಡ್ತಾ ಇರೋದು ಅಲ್ಲಿ. ಹಂಗಾದಾಗ ಫೋನ್ ಮಾಡ್ತೀವಿ, ನಂಬರ್ ಕೊಡಿ.
ಏ ನಂಬರ್ ಏನ್ ಕೊಡೋದು, ಮಾಡಿರೋದೇ ನನ್ನ ನಂಬರ್ ಅಲ್ವಾ? ನಮ್ಗೆ ಪರಂಗಿ ಹಣ್ಣು ಗಿಡ ಬೇಕು, ಕದಾ ವಾಸ್ಕಲ್ಲು ಕಿಟಕಿ ಮಾಡಕ್ಕೆ. K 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 K.
ತಾಯಿನ ಹಾ ನನಗೆ ಅವ್ರು ಅವನು ಎಷ್ಟು ಜನ ಕೊಟ್ಟಿದ್ ನನ್ನ ಮಕ್ಕಳು ಅಂತ ಅಂತ ನನ್ನ ಹಾ ಕಿಕ್ಕಿ ಅಂತ ಅನ್ನೋದ್ಕಿಂತ ನಾವು ನಮ್ಮನ್ನ ಯಾವ್ದೋ ಬಸ್ಸಲ್ಲಾರಿಗೋ ಸಿಕ್ಕಿ ಹೊರಗೆ ಹೋದ್ರೆ ಆಗಲ್ಲ ನನ್ನ ಮಕ್ಕಳು.
ಅಣ್ಣ
ಎಲ್ಲಿ ತಪ್ಪಿಸ್ಕೊಂಡ್ ಬಂದ್ಬಿಟ್ರಿ ಇವ್ರು? ಹಾ ಇವ್ರು ನಮ್ಮನ್ನ ನಮ್ಗೆ
ಅಣ್ಣ
ಓ
ಅದೇ ಅಣ್ಣ, ಪರಂಗಿನ ಗಿಡ ಬೇಕಿತ್ತಣ್ಣ ನಮ್ಗೆ, ನಮ್ಮ ಮನೆಗೆ ಹೊಸ ಮನೆ ಕಟ್ಟಿಸ್ತಾ ಇದ್ದೀವಿ
ಇದು ಅಡ್ರೆಸ್ ತಗೊಳ್ಳಿ ಹೇಳ್ತೀನಿ.
ಅಣ್ಣ. ಒಂದ್ ಒಂದು ನಿಮಿಷ ಕೇಳೋಣ. ನಮ್ದು ನಮ್ಮ ಅಪ್ಪಾರು ಹತ್ತು ವರ್ಷ ಆಗಿತ್ತು ಸತ್ತೋಗಿ, ತಿರ್ಗಾ ನಾಳೆ ನಾಡ್ದು ನೀವು ಎಷ್ಟು ತಿರ್ಗಾ ಮುಂದಿನ ತಿಂಗಳು ಐದನೇ ತಾರೀಕು ತಿರ್ಗಾ ಮಣ್ಣು ಮಾಡ್ತಾ ಇದ್ದೀವಿ.
ಹಾ ಹಾ
ನಮ್ಮ ಅಪ್ಪರು ಸತ್ತೋಗಿದ್ರು, ಹತ್ತು ವರ್ಷ ಆಗಿತ್ತು ಅಲ್ಲೇ.
ಹಾ
ಈಗ ತಿರ್ಗಾ ಮಣ್ಣು ಮಾಡ್ತಾ ಇದ್ದೀವಿ ಮುಂದಿನ ತಿಂಗಳು ಐದನೇ ತಾರೀಕು.
ತಿರ್ಗಾ ಒಂದ್ ತಿಂಗಳು ಐದನೇ ತಾರೀಕು ಮಣ್ಣು ಮಾಡ್ತಾ ಇದ್ದೀರಾ?
ಹ್ಞೂ ಅಣ್ಣ,
ಹತ್ತು ವರ್ಷ ಆಯ್ತಾ ಸತ್ತೋಗಿ?
ಹ್ಞೂ ಸತ್ತೋಗಿ ಹತ್ತು ವರ್ಷ ಆಗಿತ್ತು ನಮ್ಮ ಅಪ್ಪರು.
ಹಾ
ಅದಕ್ಕೆ ಆ ಕಾರ್ಯನ ಮುಂದಿನ ತಿಂಗಳು ಐದನೇ ತಾರೀಕು ಇಕ್ಕೊಂಡು, ಫೆಬ್ರವರಿ ಐದನೇ ತಾರೀಕು ಇಕ್ಕೊಂಡಿದ್ದೀವಿ ಮಣ್ಣು ಮಾಡೋಣ ಅಂತ. ಅದಕ್ಕೆ ಪರಂಗಿನ ಗಿಡಗಳು ಬೇಕಾಯ್ತಣ್ಣ, ಕದ ವಾಸ್ಕಲ್ ಕಿಟಕಿಗಳು, ಆ ಬಂದವ್ರಿಗೆ ಚೇರು ಪಾರು ಎಲ್ಲ ಮಾಡಿಸ್ಬೇಕಲ್ಲಣ್ಣ ಕೂತ್ಕೊಳಕ್ಕೆ.
ಹತ್ತು ವರ್ಷದಿಂದ ಸತ್ತೋಯ್ತು, ಈಗ ಮಣ್ಣು ಮಾಡ್ತಾ ಇದ್ದೀರಾ?
ಹ್ಞೂ ಅಣ್ಣ, ಯಾಕಣ್ಣ?
ಯಾವ ಜಾಗದಾಗಿದ್ದೀರಾ ನೀವು?
ಆ
ಯಾವ ಜಾಗದಾಗಿದ್ದೀರಾ?
ಯಾಕಣ್ಣ?